ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಬಟಾಣಿ ಕಾಳು ಪಲ್ಯ ಮಾಡೋದು ಹೇಳ್ಕೊಡ್ತೀನಿ ರೀ. ಬೆಳ್ಳುಳ್ಳಿ, ಕೊತ್ತಂಬರಿ, ಟಮಾಟಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ಎಲ್ಲ ಜಜ್ಜಿ ಇಟ್ಕೊಂಡೀನಿ ರೀ. ಈ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ನೋಡಿರಿ, ಇಷ್ಟೆಲ್ಲ ತೊಗೊಂಡೀನಿ ರೀ. ಬಟಾಣಿ ಕಾಳು ಕುಕ್ಕರ್ಗೆ ಹಾಕಿ ಕುಕ್ಕರ್ ಸಿಟಿ ಹೊಡಿಸಿ ಇಟ್ಕೊಂಡೀನಿ ರೀ. ಕುದ್ದಾವ್ರಿ ಅವು. ಇದನ್ನು ಮಿಕ್ಸಿಗೆ ಹಾಕೊಳ್ಳೋಣ ರೀ. ಬೆಳ್ಳುಳ್ಳಿ, ಕೊಬ್ಬರಿ, ಕೊತ್ತಂಬರಿ ಹಾಕ್ತೀನಿ ರೀ. ಅಲ್ಲ ಜಜ್ಜಿ ಇಟ್ಕೊಂಡಿನಲ್ರಿ, ಅಲ್ಲ ಹಾಕ್ತೀನಿ ರೀ. ಟಮಾಟಿನೂ ಮಿಕ್ಸ್ ಮಾಡಿಬಿಡೋಣ ರೀ. ಅದನ್ನು ಮಿಕ್ಸರ್ ಒಳಗೆ ಸಣ್ಣ ಮಾಡಿಬಿಟ್ರೆ ಟೇಸ್ಟ್ ಬರ್ತೈತೆ ರೀ. ನೋಡಿರಿ, ಮಿಕ್ಸರ್ ಒಳಗೆ ಹಾಕಿ ಸಣ್ಣ ಮಾಡ್ಕೊಂಬರ್ತೀನಿ ರೀ. ನೋಡಿರಿ, ಸಣ್ಣ ಆತ್ರಿ. ಈಗ ಈಗ ಪಲ್ಯ ಮಾಡೋಣ ಬರ್ರಿ. ನೋಡಿರಿ, ಬೋಗಣಿ ಇಟ್ಟೀನಿ ರೀ. ಎಣ್ಣೆ ಹಾಕ್ತೀನಿ ರೀ. ಸ್ವಲ್ಪ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಕೊಡ್ತೈತೆ ರೀ ಇದು. ಅದಕ್ಕೊಂದು ಸ್ವಲ್ಪ ಚೂರು ಜಾಸ್ತಿ ಹಾಕಾಕತ್ತೀನಿ ರೀ. ಉಳ್ಳಾಗಡ್ಡಿ ಹಾಕಾಕತ್ತೀನಿ ನೋಡಿರಿ. ಎಣ್ಣೆ ಕಾದಿಂದ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ ರೀ. ಅವನೊಂದು ಎರಡು ಒಗೀನಿ ರೀ, ಚಲೋ ಆಕತ್ರಿ. ಸ್ವಲ್ಪ ಎಣ್ಣೆ ಒಳಗೆ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕೆಂಪಾಗಲಿ ರೀ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ನೋಡಿರಿ. ಅರ್ಶಿನ ಪುಡಿ ಹಾಕಿದ್ರನ ಚಂದ ರೀ ಅಡಿಗೆ. ಅರ್ಶಿನ ಪುಡಿ ಇರ್ಲಿಕ್ಕಂದ್ರೆ ಅಷ್ಟು ಚಂದ ಅನ್ಸಂಗಿಲ್ಲ. ಹಸಿ ಮೆಣ್ಸಿನ್ಕಾಯಿ ಹಾಕ್ತೀನಿ ನೋಡಿರಿ. ಸ್ವಲ್ಪ ಕೊತ್ತಂಬರಿ ಇಟ್ಕೊಂಡಿದ್ದೀನಿ ರೀ, ಕಟ್ ಮಾಡಿ ಅದನ್ನು ಹಾಕೊಳಕತ್ತೀನಿ ರೀ. ನೋಡಿರಿ, ಸ್ವಲ್ಪ ಮಿಕ್ಸ್ ಮಾಡೋಣ ರೀ. ಒಳ್ಳೆ ಮನ್ಸು ಇಟ್ಕೊಂಡು ಅಡುಗೆ ಮಾಡಿದ್ರೆ ಅಡಿಗೆ ಚಲೋನ ಆಕತ್ರಿ. ಚಲೋ ಆಗೋದಿಲ್ಲ ನಮ್ಮ ಅಡಿಗೆ ಅನ್ನೋಂಗಿಲ್ಲ, ಚಲೋನ ಮಾಡೋದ್ರಿ, ಚಲೋ ಆಕತ್ರಿ. ಸ್ವಲ್ಪ ಖಾರ ಹಾಕೋತೀನಿ ರೀ, ಮಸಾಲೆ ಖಾರ ರೀ. ಇದು ನಮ್ಮ ಖಾರ ಬೇರೆ ಇರ್ತೈತೆ ರೀ. ಮತ್ತೊಮ್ಮೆ ಹೇಳ್ತೀನಿ ನಿಮಗೆ, ಈ ಖಾರ ಮಾಡೋ ಮುಂದೆ ನಿಮಗೆ ತೋರಿಸ್ತೀನಿ ರೀ ನಾನು. ಭಾರಿ ಟೇಸ್ಟ್ ಇರ್ತೈತೆ ರೀ. ಸ್ವಲ್ಪ ಎಣ್ಣೆ ಹಾಕೊಂಡು ಬಿಸಿ ರೊಟ್ಟಿ ಒಳಗೆ ತಿಂದ್ರೆ ಮಸ್ತ್ ಆಕತ್ರಿ ನಮ್ಮ ಖಾರ. ಸಕ್ರೆ ಹಾಕ್ತೀನಿ ರೀ. ಸ್ವಲ್ಪ ಬೆಲ್ಲಾರ ಸಕ್ರೆಯಾರ ಹಾಕ್ತೀನಿ, ನಿಮಗೆ ಗೊತ್ತೈತೆ ನಾನೆಲ್ಲ ಅಡುಗೆಗೆ ಸಕ್ರೆ ಯೂಸ್ ಮಾಡಬಾರ್ದು ಅನ್ ಅಂತಿರ್ಬೋದು. ಸ್ವಲ್ಪ ಬೆಲ್ಲ ಇದ್ದಿದ್ದಿಲ್ಲ ರೀ, ಅದಕ್ಕೆ ಸಕ್ರೆ ಹಾಕೀನಿ ರೀ. ವಟಾಣಿ ಕಾಳು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಮಸ್ತ್ ಕುದ್ದಿದ್ದು ರೀ ವಟಾಣಿ ಕಾಳು. ಚಪಾತಿ ಒಳಗೆ, ರೊಟ್ಟಿ ಒಳಗೆ, ಕಟಕ್ ರೊಟ್ಟಿ ಒಳಗೆ ಮಸ್ತ್ ಆಕತ್ರಿ ಇದು. ರುಬ್ಬಿಟ್ಟಿದ್ದು ಮಸಾಲೆ ಹಾಕ್ತೀನಿ ನೋಡಿರಿ ಎಲ್ಲ. ನೋಡಿರಿ, ಎಷ್ಟು ಚಂದ ನೈಸ್ ಆಗೈತೆ ರೀ ಮಸಾಲೆ ಎಲ್ಲ ರುಬ್ಬಿದ್ದು. ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಈಗ. ಸ್ವಲ್ಪ ಅದು ಬೊಗಾನಿ ಸ್ವಲ್ಪ ತುಂಬಿದಂಗೆ ಅನ್ಸೈತಲ್ರಿ, ಅದಕ್ಕೆ ಮಿಕ್ಸ್ ಮಾಡಕ್ಕೆ ಸ್ವಲ್ಪ ಇದು ಆಗಾಕತ್ತೈತ್ರಿ ನನಗೆ. ಸಾವಕಾಶ ಮಾಡಾಕತ್ತೀನಿ ರೀ. ಸ್ವಲ್ಪ ಅದ ಜಾರಿಗೆ ನೀರು ಹಾಕೊಂಡು ಸ್ವಲ್ಪ ಇನ್ನೊಂದು ಸ್ವಲ್ಪ ಕುದಿಲ್ರಿ. ಉಪ್ಪು ಹಾಕಾಕತ್ತೀನಿ ರೀ, ಹಳ್ಳಿ ಉಪ್ಪು ಹಾಕಾಕತ್ತೀನಿ ರೀ. ನೋಡಿರಿ, ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋನು. ಇದನ್ನು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಕುದಿಯಾಕೆ ಬಿಡೋಣ್ರಿ ಇದನ್ನು. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ನೋಡಿರಿ ಹೆಂಗೆ ಕುದಿಯಾಕತ್ತೈತಿ. ಮಸ್ತ್ ರುಚಿಯಾಗಿತ್ತು ರೀ ಇದು. ಚಪಾತಿ ಒಳಗೆ ತಿಂದೀವಿ ರೀ ನಾವತ್ತ.
ಇನ್ನೊಂದು ಸ್ವಲ್ಪ ಕುದೀಲ್ರಿ. ನಾ ಮಾಡೋ ಅಡುಗೆ ಇಷ್ಟ ಆದ್ರೆ ಒಂದು ಸ್ವಲ್ಪ ಲೈಕ್ ಮಾಡಿರಿ, ಮತ್ತು ಯಾವ ಅಡುಗೆ ಬೇಕು ನಿಮಗೆ ಕಮೆಂಟ್ ಮಾಡಿರಿ, ಮಾಡಿ ತೋರಿಸ್ತೀನಿ ರೀ ನಾನು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡೀನಿ ರೀ. ನಾವು ವಟಾಣಿ ಕಾಳು ಅಂತೀವಿ ರೀ, ನೀವು ಏನಂತೀರಿ ಅದಕ್ಕೆ ಗೊತ್ತಿಲ್ಲ. ಈ ಕಡೆ ಅಂತೂ ನಾವು ಉತ್ತರ ಕರ್ನಾಟಕ ವಟಾಣಿ ಕಾಳು ಅಂತೀವಿ ರೀ. ನೋಡಿರಿ, ಈಗ ನಾ ಬೌಲ್ಗೆ ಹಾಕ್ಕೊಳ್ಳ್ಯಾರ, ಎಲ್ಲ ಮಿಕ್ಸ್ ಆತು, ಕುದ್ದಿದ್ದಾತು, ಎಲ್ಲ ಆತು. ಬೌಲ್ಗೆ ಹಾಕೊಂಡ್ರಿ. ಮಸ್ತ್ ಕುದ್ದಿತ್ತು ರೀ, ಟೇಸ್ಟ್ ಆಗಿತ್ತು, ಭಾರಿ ಆಗಿತ್ತು. ನೋಡಿರಿ ಹೆಂಗೆ ಬಂತು ಲಾಸ್ಟಿಗೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೀನಿ ರೀ. ನೋಡಿರಿ ಹಿಂಗೆ ಕಾಣಕತ್ತೈತಿ ರೀ ವಟಾಣಿ ಕಾಳು ಪಲ್ಯ. ನೋಡಿರಿ ಹೆಂಗೈತಿ. ಎಲ್ಲರಿಗೂ ನಮಸ್ಕಾರ ರೀ. ಇಷ್ಟ ಆದ್ರೆ ಲೈಕ್ ಕೊಡಿರಿ. ನಮಸ್ಕಾರ ರೀ.